ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, Indirectly ನಿಮ್ಮ ಪ್ರೀತಿನ Reject ಮಾಡುವಂತ ವ್ಯಕ್ತಿಗಳ ಲಕ್ಷಣಗಳು ಹೆಂಗಿರುತ್ತೆ ನಿಮ್ಗೆ ಗೊತ್ತೇ ಆಗ್ತಿರಲ್ಲ, ಬಟ್ ಅವ್ರು Indirectly ಹೇಳ್ತಿರ್ತಾರೆ, ಸೊ ನನ್ಗೆ ನೀವು ಬೇಡ, ನಮ್ಮಿಂದ ದೂರ ಇರಿ ಅಂತೇಳಿ. ಅದರ ಲಕ್ಷಣಗಳು ಹೆಂಗಿರುತ್ತೆ ಅದನ್ನ ನಿಮ್ಗೆ ಐದು ಟಿಪ್ಸ್ ನ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಜಬರ್ದಸ್ತ್ ಕ್ಲಾರಿಟಿ ಸಿಗುತ್ತೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ಮೆಸೇಜ್ ಕಾಲ್ ತುಂಬಾ ಲೇಟ್ ಲೇಟ್ ರಿಪ್ಲೈ ಮಾಡ್ತಾರೆ ನಿಮ್ಮ ಕಾಲ್ಸ್ ಅಂಡ್ ನಿಮ್ಮ ಮೆಸೇಜ್ಗೆ. ಅಂದ್ರೆ ಯಾವ ವ್ಯಕ್ತಿಗಳು ಮೊದಲು ನಿಮ್ ಜೊತೆ ಏನಿದ್ರು ಅಷ್ಟೇ ಫ್ರೀ ಇರ್ತಾರೆ, ಮೊದಲಿಗೆ ಏನ್ ಬಿಸಿ ಆಗಿರಲ್ಲ. ಅಂದ್ರೆ ಲೈಕ್ ಕೆಲವ್ರು ಏನಂದ್ರೆ ಕೆಲಸ ಕಾರ್ಯ ಏನಿಲ್ಲ ಅಂದ್ರೂ ಕೂಡ ಅವಾಗ ತುಂಬಾ ಸಮಯ ಕೊಡೋರು, ಈಗಲೂ ಕೂಡ ಏನು ಕೆಲಸ ಕಾರ್ಯ ಇರಲ್ಲ, ಲೈಕ್ ಫ್ರೀ ಇರ್ತಾರೆ. ಕೆಲಸ ಕಾರ್ಯ ಅಂದ್ರೆ it means ನಾನು ಕಂಪ್ಲೀಟ್ಲಿ ಫ್ರೀನೇ ಅಂತ ಹೇಳ್ತಿಲ್ಲ, ಅವ್ರಿಗೆ ತುಂಬಾ ಸಮಯ ಸಿಗುತ್ತೆ. ಬಟ್ ಸ್ಟಿಲ್ ಅವ್ರು ನಿಮ್ಮ ಮೆಸೇಜ್ಗೆ ಕಾಲ್ಸ್ ಗಳಿಗೆ ರಿಪ್ಲೈ ಮಾಡ್ತಿಲ್ಲ ಅಂತ ಹೇಳಿದ್ರೆ Indirectly ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಅರ್ಥ. ಓಕೆ, ಕೆಲವರು ಬಿಸಿ ಇರ್ತಾರೆ ಪಾಪ, ಅವ್ರಿಗೆ ಹೇಳ್ತಾ ಇಲ್ಲ ನಾನು, ಅವ್ರಿಗೆ ಸಮಯನೇ ಸಿಗ್ತಾ ಇರಲ್ಲ, ಅವರು ಸ್ಟಿಲ್ ನಿಮ್ ಜೊತೆ ಮಾತಾಡ್ತಾರೆ ಸಿಕ್ ಸಮಯದ ಅಂದ್ರೆ ಅಂತವ್ರಿಗೂ ಆ ಲಿಸ್ಟಿಗೆ ನಾನು ಹೇಳ್ತಾ ಇಲ್ಲ. ಓಕೆ, ಕೆಲವರು ಏನಂದ್ರೆ ಅವ್ರಿಗೆ ಟೈಮ್ ಸಿಕ್ಕಿರುತ್ತೆ, ಬಟ್ ಸ್ಟಿಲ್ ಆನ್ಲೈನ್ ಇರ್ತಾರೆ, ಸ್ಟಿಲ್ ಏನೇನೋ ಮಾಡ್ತಿರ್ತಾರೆ, ಟೈಮ್ ಇದ್ರೂ ಕೂಡ ನಿಮ್ ಜೊತೆ ಹಂಗ್ ನಡ್ಕೊಳ್ಳಲ್ಲ, ಆ ವ್ಯಕ್ತಿಗಳಿಗೆ ಹೇಳ್ತಾ ಇರೋದು. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಫ್ಯೂಚರ್ ಪ್ಲಾನ್ ನಲ್ಲಿ ಸೇರಿಸ್ಕೊಳ್ದೇ ಇರೋದು. ಅಂದ್ರೆ ಅವರ ಫ್ಯೂಚರ್ ಏನ್ ಪ್ಲಾನ್ ಮಾಡ್ತಿರ್ತಾರೆ ಅದ್ರಲ್ಲಿ ನಿಮ್ಮನ್ನ ಎಲ್ಲೂ ಕೂಡ ಹಿಂಗಿರೋಣ, ಜೊತೆನಲ್ಲಿ ಹಿಂಗ್ ಮಾಡೋಣ, ಆ ಫ್ಯೂಚರ್ ಅಲ್ಲಿ ನಾವ್ ಹಿಂಗಿರ್ಬೇಕು, ಇದು ಯಾವ್ದ್ರ ಬಗ್ಗೆನೂ ಕೂಡ ಡ್ರೀಮ್ ಆಗಿ ಮಾತಾಡಲ್ಲ, ನಿಮ್ಮನ್ನ ಆ ಡ್ರೀಮ್ ಬಗ್ಗೆ ಯೋಚನೆ ಕೂಡ ಮಾಡ್ಸಕ್ ಬಿಡಲ್ಲ. ತಮ್ಮ ಒಬ್ಬಂಟಿಯಾಗಿ ಅಷ್ಟೇ ಯೋಚನೆ ಮಾಡ್ತಾರೆ. ನೀವು ಆ ಫ್ಯೂಚರ್ ಅಲ್ಲಿ ಇರಲ್ಲ, ನೀವು ಅದನ್ನ ನೀವು ಮಾತ್ ಮಾತಲ್ಲಿ ಹೇಳ್ತಿರ್ತಾರೆ, ನೀವು ಅದನ್ನ ಅಬ್ಸರ್ವೇಷನ್ ಮಾಡ್ತಾ ಹೋಗಿ. ಆ ತರದ ಲಕ್ಷಣಗಳು ಕಂಡು ಬಂದಾಗ ಸೊ ಅಲ್ಲಿ ಅರ್ಥ ಮಾಡ್ಕೋಬೇಕು, ಎಲ್ಲೋ ಒಂದ್ ಕಡೆಗೆ ನಿಮ್ಗೆ Indirectly Reject ಮಾಡಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಇವಾಗಿಂದಾನೆ ಅಂತ ಅರ್ಥ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ, ನಾನೀಗ relationship ರೆಡಿ ಇಲ್ಲ ಅಂತ, relationship ನ ಇಲ್ಲಿ ಇರೋಕೆ ರೆಡಿ ಇಲ್ಲ ಅಂತ ಹೇಳ್ತಾರೆ. ಈ relationship ಅಲ್ಲಿ ಇರೋಕೆ ನನಗೆ ಇಷ್ಟ ಇಲ್ಲ, ರೆಡಿ ಇಲ್ಲ, ಲೈಕ್ Indirectly ಹೇಳ್ತಾರೆ. ಇದರ್ಥ ಅಂತ ಹೇಳಿದ್ರೆ ಅವರಿಗೆ ಆ relationship ನ ಅಲ್ಲಿಗೆ ಎಂಡ್ ಮಾಡ್ಬೇಕಂತ ಕಾಯ್ತಿರ್ತಾರೆ. ಬಟ್ ಡೈರೆಕ್ಟ್ ಆಗಿ ಹೇಳಿದ್ರೆ ಎಲ್ಲಿ ಹರ್ಟ್ ಮಾಡ್ಕೋತಾರೆ, ಅಥವಾ ಎಲ್ಲಿ ಏನೋ ಬೇಜಾರಾಗ್ಬಿಡ್ತಾರೆ, ಕಣ್ಣೀರ್ ಹಾಕಕ್ ಶುರು ಮಾಡ್ತಾರೆ, ಊಟ ಬಿಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾರೆ. ಅವ್ರು ಸ್ಲೋಲಿ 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 ನಿಧಾನಗತಿಯಲ್ಲಿ ನಿಮ್ಗೆ ಮೋಸ ಮಾಡ್ಲಿಕ್ಕೆ ಹೋಗ್ತಾರೆ. ಅಂದ್ರೆ relationship ಬಗ್ಗೆ ನೆಗೆಟಿವ್ ಮಾತಾಡ್ತಾ ಬರ್ತಾರೆ, ಕೇವಲವಾಗಿ ಮಾತಾಡ್ತಾ ಬರ್ತಾರೆ. ಸೊ ಅವಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಏನಂತ ಹೇಳಿದ್ರೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ಟೋಣ ಅಂತ ಅವ್ರಿಗೆ ಒಂದು ಫೀಲ್ ಆಗ್ತಿರತ್ತೆ. Indirectly ನಿಮಗೆ ಅಲ್ಲೂ ಕೂಡ ಇಂಡಿಕೇಟ್ ಮಾಡ್ತಾರೆ Reject ಮಾಡುವಂತದ್ದು. ಸೊ ನೆಕ್ಸ್ಟ್ ಪಾಯಿಂಟ್ ಅಂದ್ರೆ personal talk and emotionally movement ತಪ್ಪಿಸೋದು. ಈಗ ಪರ್ಸನಲಿ ತುಂಬಾ ಮಾತಾಡ್ತಾ ಇದ್ರಿ, ಎಮೋಷನಲಿ ತುಂಬಾ ಇನ್ವಾಲ್ವ್ಮೆಂಟ್ ಆಗ್ತಿದ್ರು. ಸೊ ಈಗ ಪರ್ಸನಲಿನೂ ಮಾತಾಡ್ತಿಲ್ಲ, ಎಮೋಷನಲ್ ಇನ್ವಾಲ್ವ್ಮೆಂಟ್ ಆಗ್ತಿಲ್ಲ, ಮಾರಲ್ ಕೂಡ ನಿಮ್ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಿಲ್ಲ ಅಂದಾಗ ಸೊ ಹಂಡ್ರೆಡ್ ಪರ್ಸೆಂಟ್ ಇದು ಕೂಡ ಸೂಚನೆ ಮಾಡೋದು, ಇಂಡಿಕೇ ಇಂಡಿಕೇಟ್ ಮಾಡತ್ತೆ ಅವರು ನಿಮ್ಮ ಪ್ರೀತಿನ ಇಂಡೈರೆಕ್ಟ್ ಆಗಿ Reject ಮಾಡ್ತಿದ್ದಾರೆ ಅಂತ ಅರ್ಥ. ಸೊ ನೆಕ್ಸ್ಟ್ ಫ್ರೆಂಡ್ಶಿಪ್ ಮಾತ್ರ ಒತ್ತಿ ಹೇಳ್ತಾರೆ. ಈಗ ಏನಂದ್ರೆ relationship ಹೋಗಿ ನಾವು ಫ್ರೆಂಡ್ಸ್ ಆಗಿರೋಣ, ಇಲ್ಲಿ ತನಕ ಆಗಿದ್ದಾಗೋಯ್ತು, ನಾವ್ ಹಿಂಗಿರೋಣ ಹಂಗಿರೋಣ ಅಂತ ಏನ್ ಮಾತಾಡ್ತಾ ಇರಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಅವರಿಗೆ ಪ್ರೀತಿ ಕಡಿಮೆ ಆಗಿದೆ ಅಥವಾ ಪ್ರೀತಿ ಇರದೇನೂ ಇರಬಹುದು. Indirectly ನಿಮಗೆ ಡೈರೆಕ್ಟ್ ಆಗಿ ಹೇಳಿದಿರಾ ಇಷ್ಟು ಕೂಡ ಹೇಳ್ತಾರೆ. ಸ್ನೇಹಿತರೆ, ನಾನು ಡೈರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾ ಬಂದಿದ್ದೀನಿ. ಯಾವ ಪಾಯಿಂಟ್ ಇಷ್ಟ ಆಯ್ತು, ಹೇಗೆ ಅನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಗೇನ್ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಫಾರ್ಟಿ ಕೆ ಕಂಪ್ಲೀಟ್ ಆಗ್ಬೇಕು ಸಬ್ಸ್ಕ್ರೈಬ್ ಆ ನನ್ನ ಚಾನಲ್ಗೆ. ಆದಷ್ಟು ಬೇಗ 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 ಫ್ರೀ ಆಗಿ ಸರಿ ನೋಡ್ತಾ ಇರೋರು ಆದಷ್ಟು ಬೇಗ ಫ್ರೀ ಆಗಿದೆ ಸಬ್ಸ್ಕ್ರೈಬ್ ಬಟನ್, ಸೊ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys. ನಮಸ್ತೆ.